ಹಾಯ್ ಫ್ರೆಂಡ್ಸ್, Indira Aduge Maneಗೆ ಸ್ವಾಗತ. ಫ್ರೆಂಡ್ಸ್, ಚಕ್ಲಿ ಮಾಡ್ತಾ ಇದ್ದೆ ನಾನು. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಚಕ್ಲಿನ ಇವತ್ತು ತೋರಿಸ್ಕೊಡ್ತಾ ಇದ್ದೆ. ಹಬ್ಬದ ಟೈಮಲ್ಲಿ ಎಲ್ರಿಗೂ ಬೇಗ ಬೇಗ ರೆಡಿ ಆದರೆ ಈಸಿ ಆಗ್ತಲ್ಲ, ಹಾಗಾಗಿ ನಾನು ಒಂದು ಕಪ್ಪಲ್ಲಿ ಹುರ್ಗಡ್ಲೆ ತಗೊಂಡಿದ್ದೆ. ಅದನ್ನ ಫೈನ್ ಪೌಡ್ರ್ ಮಾಡ್ಕೊಂಡ್ಕ ನಾನು 2 ಬ್ಯಾಚಸಲ್ಲಿ ತಗೊಂತಿದ್ದೆ. ಈಗ ಪೌಡ್ರ್ ಮಾಡ್ಕೊಂಡು ಅದನ್ನು ಜರಡಿ ಹಿಡ್ಕಣ್ಕ ಅದರಲ್ಲಿ ಸ್ವಲ್ಪನೂ ಕಾಳು ಇರಬಾರ್ದು, ಹಾಗಾಗಿ ನಾನಿಲ್ಲೇ ಜರಡಿ ಹಿಡ್ಕೊಂತಿದ್ದೆ. ಆಮೇಲೆ ಅದೇ ಕಪ್ಪಲ್ಲಿ 1.5 ಕಪ್ ಆಗೋಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕಂತ ಇದ್ದೆ. ನಾನು ಈಗ ಏನು ಅಳತೆ ಮಾಡ್ಕೊಂಡು ಹಾಕ್ಕೊಂಡಿದ್ನೋ ಅದೇ ಅಳತೆ ನೀವು ಮಾಡ್ಕೊಂಡ್ರೆ ತುಂಬ ಲಾಯ್ಕೈ ಬಚ್ಚಕ್ಲಿ. ನಂತರ ಅರ್ಧ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಒಂದು ಕಾಲು ಸ್ಪೂನ್ ಹಳದಿ, ಆಮೇಲೆ ಒಂದು ಕಾಲು ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಸ್ವಲ್ಪ ಎಳ್ಳು ಸಹ ಹಾಕೊಂಡಿದ್ದೆ. ಮತ್ತು ಓಮ್ ಕಾಳು ಅದನ್ನು ಕೈಯಲ್ಲಿ ಈ ಥರ ಕಿವುಚ್ಬಿಟ್ಟು ಹಾಕೊಂಡ್ರೆ ಒಳ್ಳೆ ಟೇಸ್ಟಾಗಿ ಬರುತ್ತೆ. ಇದನ್ನು ಸಹ ಈಗ ಇದಿಷ್ಟು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ನಾನಿಲ್ಲಿ ಒಂದು 3ರಿಂದ 4 ಸ್ಪೂನ್ ಆಗೋಷ್ಟು ಎಣ್ಣೆನ ಕಾಯಿಸ್ಬಿಟ್ಟು ಹಾಕಂತ ಇದ್ದೆ. ಎಣ್ಣೆ ಹಿಂಗೆ ಕಾಯಿಸಿ ಹಾಕೊಂಡ್ರೆ ಚಕ್ಲಿ ಒಳ್ಳೆ ಗರಿಗರಿಯಾಗಿ ಬರುತ್ತೆ. ನಾನಿಲ್ಲಿ ಬಟರ್ ಸಹ ಯೂಸ್ ಮಾಡೋದಿಲ್ಲ, ಬಟರ್ ಸಹ ಯೂಸ್ ಮಾಡದೆ ಗರಿಗರಿಯಾಗಿ ಚಕ್ಲಿ ಮಾಡ್ಲಕ್ಕಣಿ. ಎಣ್ಣೆ ಹಾಕಿದ್ಮೇಲೆ ಕಣಿ ಈ ಹದಕ್ಕೆ ಬರ್ಕ ಈ ಥರ ಹುಡಿ ಆದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತಂತ ಅರ್ಥ. ನಂತರ ನಾನು ಉಗುರು ಬೆಚ್ಚಗೆ ನೀರು ಮಾಡ್ಕೊಂಡಿದ್ದೆ. ನೀವು ತಣ್ಣೀರು ಹಾಕೋದಕ್ಕಿಂತ ಉಗುರು ಬೆಚ್ಚಗಿರೋ ನೀರು ಹಾಕೊಂಡ್ರೆ ಚಕ್ಲಿ ಇನ್ನೂ ಒಳ್ಳೇದಾತು. ಆಮೇಲೆ ಲಾಯ್ಕ್ ಮಾಡಿ ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡ್ಕೊಂಡು ಚಕ್ಲಿ ಒರಳಿಗೆ ನಾವೀಗ ಹೈಕಣ್ಕ. ಚಕ್ಲಿ ಒರಳಿಗೆ ಹಾಕೊಂಬತ್ತಿಗೆ ಚಕ್ಲಿ ಒರಳಿಗೆ ಚಂದ ಮಾಡಿ ಎಣ್ಣೆನ ಅಪ್ಲೈ ಮಾಡ್ಕಣ್ಕ. ಅದಾದಮೇಲೆ ಈ ಹಿಟ್ಟನ್ನು ಹಾಕ್ಬಿಟ್ಟು ನಾವೀಗ ಚಕ್ಲಿನ ಮಾಡ್ಕೊಂಬುದು. ಈಗ ನೀವು ಇಲ್ಲಿ ಕಾಣ್ಲಕ್ಕೆ ಚೆನ್ನಾಗಿ ಚಕ್ಲಿ ಮಾಡಿ ತೋರಿಸ್ತಾ ಇದ್ದ ಕಾಣಿ, ಒಂಚೂರು ಕಟ್ಟಾತಿಲ್ಲ, ತುಂಬ ಒಳ್ಳೆ ಒಂಚೂರು ಕಟ್ಟಾಗದೆ ನೀಟಾಗಿ ನಾವು ಈಗ ಚಕ್ಲಿನ ಮಾಡ್ಕೊಳ್ಲಕ್ಕ. ಸೈಜ್ ಮಾತ್ರ ಪ್ರೆಸ್ ಮಾಡ್ಕೊಂಡು ಚಕ್ಲಿ ಮಾಡಿ ಆದ್ಮೇಲೆ, ಇಲ್ಲಾಂದ್ರೆ ಅದು ಓಪನ್ ಆಗಿ ಬಿಟ್ಕೊಂಡತ್ತು. ಈಗ ಎಣ್ಣೆ ಕಾದಿತ್ತಲ್ಲ, ಚಕ್ಲಿನ ಲೋ ಫ್ಲೇಮಲ್ಲಿ ನಾವೀಗ ಫ್ರೈ ಮಾಡ್ಕೊಂಬ. ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪನೂ ಬಟರ್ ಸಹ ಯೂಸ್ ಮಾಡಿಲ್ಲ, ಆದರೂ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ನೀವು ಸಹ ಒಂದ್ಸಲ ಟ್ರೈ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂದ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ರೆಸಿಪಿಯೊಂದಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೆ. ಧನ್ಯವಾದಗಳು.